ಹಾಯ್ ಡಿಯರ್ಸ್, ಬಾಳೆ ಎಲೆಯನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಪನ್ನೀರ್ ರೋಸ್ಟನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ. ಒಂದು ನೂರು ಗ್ರಾಮ್ ಆಗುವಷ್ಟು ನಾನು ಪನ್ನೀರನ್ನು ಕ್ಯೂಬ್ಸಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಅದಕ್ಕೆ ನಾನು ರೆಡ್ ಚಿಲ್ಲಿ ಪೌಡರು, ಜೀರಾ ಪೌಡರು, ಟರ್ಮರಿಕ್ ಪೌಡರು, ಕಾಳುಮೆಣಸಿನ ಪೌಡ್ರು, ಹಾಗೆ ಟೂ ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು, ಸ್ವಲ್ಪ ಉಪ್ಪು, ನಿಂಬೆ ರಸ, ಸ್ವಲ್ಪ ಆಯಿಲನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಶ್ರಣನ ಮಾಡ್ಕೊಳ್ಳೋಣ. ಈ ಎಲ್ಲ ಪುಡಿಗಳನ್ನು ಮನೆಯಲ್ಲೇ ಮಾಡ್ಕೊಂಡಿರೋದು ನಾನು. ಹಾಗೆ ಕ್ಯೂಬ್ಸ್ಗಳನ್ನು ಹಾಕ್ಬಿಟ್ಟು ನಾವು ಮಿಶ್ರಣ ಮಾಡಿಕೊಂಡು, ಹಾಗೆ ಒಂದು ಅರ್ಧ ಈರುಳ್ಳಿ ಮತ್ತು ಒಂದು ಕ್ಯಾಪ್ಸಿಕಮ್ನು ಕೂಡ ಕಟ್ ಮಾಡಿ ಹಾಕ್ಕೊಂಡು ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಲಿಕ್ಕೆ ಇಟ್ಕೊಂಡು, ಅದಾದ ನಂತರ ಒಂದು ಬಾಳೆ ಎಲೆಯನ್ನು ತೊಗೊಂಬಿಟ್ಟು ದಾರ ಹಾಕಿಬಿಟ್ಟು ಅದನ್ನು ಟೈಟಾಗಿ ಕಟ್ಕೊಳ್ಳೋಣ. ಚೆನ್ನಾಗಿ ಟೈಟಾಗಿ ಕಟ್ಕೊಂಡ್ರೆ ಅದು ಹೊರಗಡೆ ಬರೋದಿಲ್ಲ. ಸೊ ಹಾಗಾಗಿ ದಾರದಿಂದ ಚೆನ್ನಾಗಿ ಕಟ್ಟಿ ಒಂದು ಹತ್ತು ನಿಮಿಷ ನೆನೆಸಿಟ್ಬಿಟ್ಟು, ಅದಾದ ನಂತರ ಒಂದು ಕಡಾಯಿಗೆ ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಹಾಗೆ ಪನ್ನೀರನ್ನ ನಾವು ಅದರಲ್ಲಿ ಇಡೋಣ. ಹಾಗೆ ಬೋತ್ ಸೈಡ್ ಎರಡೂ ಕಡೆಯೂ ಕೂಡ ನಾವು ತಿರುಗಿಸ್ಕೊಂಡು ಸ್ವಲ್ಪ ಐದೈದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ನಾವು ಫ್ರೈ ಮಾಡಿಕೊಂಡ್ರೆ ಪನ್ನೀರ್ ರೋಸ್ಟ್ ಕೂಡ ರೆಡಿಯಾಗುತ್ತೆ. ನಾವು ಮೇಲ್ಗಡೆ ದಾರ ಸುತ್ತಿದ್ವಲ್ಲ, ಅದು ಬರೋದಿಲ್ಲ. ಸೊ ಹಾಗಾಗಿ ಕತ್ರಿಯ ಸಹಾಯದಿಂದ ನಾವು ಕಟ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾದಂತಹ ಪನ್ನೀರ್ ರೋಸ್ಟ್ ಕೂಡ ರೆಡಿಯಾಗುತ್ತೆ. ಸಖತ್ತು ಟೇಸ್ಟ್ ಇತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿದರೆ ಸಖತ್ತಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಪಾಪುಗೂ ಕೂಡ ಕೊಟ್ಟೆ. ಅವನು ಬಿಸಿ ಬಿಸಿ ಇತ್ತಲ್ವಾ, ಆದರೂ ಸುಡ್ತಾ ಇತ್ತು. ಅವನು ಖಾರನೇ ತಿನ್ನೋದಿಲ್ಲ, ಆದರೂ ತುಂಬ ಚೆನ್ನಾಗಿ ತಿಂದ.